ಮೋದಿ ಮೋದಿ ಇದಾರಲ್ಲ ಅವರು ಪ್ರಚಾರದಿಂದ ಬದುಕಿರೋದು ಬರೀ ಈಗ ಡಿಮಾನಿಟೈಸನ್ ಮಾಡಿದ್ರು ಏನಾಯ್ತು ಅದು ಡಿಮಾನಿಟೈಸನ್ ಏನಾಯ್ತು ರೀ ಅನುಕೂಲ ಆಯಿತು ಅಚ್ಚಾದಿನಾಗಯ ಆಯಗ ಅಂತಂದ್ರು ಏನಾಯ್ತು ಏನಾಯ್ತು ಮೂರು ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತಂದ್ರೆ ಏನಾಯ್ತು ಆಮೇಲೆ ರೈತರದು ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ ಅಂತಂದ್ರೆ ಏನು ಮಾಡಿದ್ರು ಯಾಕೆ ಚಳುವಳಿ ಮಾಡಿದ್ರು ಒಂದು ವರ್ಷ ಅವರು ಏನು ಹೇಳಿದ್ರು ಮೇಜರ್ ಆಗಿ ಒಂದನ್ನು ಮಾಡಲಿಲ್ಲ ಒಂದು ವರ್ಷ ಹನ್ನೊಂದು ವರ್ಷ ತುಂಬಿಸಿದ್ದಾರೆ ಅಷ್ಟೇ ಅದೇನಾಗಿದೆ ಪ್ರಚಾರದಿಂದ ಮೀಡಿಯಾದವರು ಅವರಿಗೆ ಹೆಚ್ಚು ಪ್ರಚಾರ ಕೊಡ್ತಾರೆ ಸುಳ್ಳು ವಿಚಾರಗಳನ್ನು ಹೇಳ್ತಾರೆ ಈಗ ನಾವು ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದಾಗ ಮಾಡೋಕ್ಕಾಗಲ್ಲ ರಾಜ್ಯ ಸರ್ಕಾರಗಳು ದಿವಾಳಿ ಆಗ್ತವೆ ಅಂತಂದರು ಅದನ್ನೇ ಕಾಪಿ ಮಾಡಿಬಿಟ್ರು ಕಾಪಿ ಮಾಡಿದ್ರೆ ಇಲ್ಲ ಮಧ್ಯಪ್ರದೇಶದಲ್ಲಿ ಏನು ಮಾಡಿದ್ರು ರಾಜಸ್ಥಾನದಲ್ಲಿ ಏನು ಮಾಡಿದ್ರು ಯು ಪಿನಲ್ಲಿ ಏನು ಮಾಡಿದ್ರು ಡೆಲ್ಲಿನಲ್ಲಿ ಏನು ಮಾಡಿದ್ರು ಆಮೇಲೆ ಗುಜರಾತ್ನ ಚೀಫ್ ಮಿನಿಸ್ಟರ್ ಇರುವಾಗ ಎವಲ್ಯೂಷನ್ ಆಫ್ ಟ್ಯಾಕ್ಸಸ್ನಲ್ಲಿ ಐವತ್ತು ಪರ್ಸೆಂಟ್ ಬರಬೇಕು ಅಂತ ಹೇಳಿದ್ರು ಇವರೇ ಪ್ರೈಮ್ ಮಿನಿಸ್ಟರ್ ಆದರೂ ಏನು ಮಾಡಿದ್ರು ಮಾಡಲಿಲ್ಲ ಏನುವೆ ನೀವು ಅದನ್ನೆಲ್ಲ ಹೇಳದೇ ಇಲ್ಲ ನಿರ್ಮಲಾ ಸೀತಾರಾಮನ್ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು ಕೊಟ್ರ ಹದಿನೈದನೇ ಹಣಕಾಸಿನ ಆಯೋಗದವ್ರು ಹನ್ನೊಂದು ಸಾವಿರದ ನಾನೂರ ತೊಂಬತ್ತೈದು ಕೋಟಿ ಕೊಡ್ತೀವಿ ಕೊಡಬೇಕಾಗಿತ್ತು ಅಂತ ಹೇಳಿದ್ರು ಶಿಫಾರಸ್ ಮಾಡಿದ್ರು ಕೊಟ್ರ ಬೆಲೆ ಮೇಜರ್ ಅಲ್ವಾ ಕರ್ನಾಟಕಕ್ಕನ್ನೇ ಆಗ್ತಾ ಇದೆ ಬಿಜೆಪಿಯವ್ರು ಇದನ್ನೆಲ್ಲ ಕೇಳಿ ಅಂತಂದ್ರೆ